ಟೇಸ್ಟು ಸರ್ ಒಂಥರ ಎಷ್ಟೋ ಸ್ವೀಟ್ ಥರ, ಒಂಥರ ಏನೋ ಜಾಮೂನ್ ತಿಂದಂಗೆ, ಒಂಥರ ಏನೋ ಒಂಥರ ಡಿಫ್ರೆಂಟಾಗಿ ಇನ್ನೂ ಯೂಸ್ ಮಾಡೋ, ಇನ್ನೂ ತಿನ್ನಬೇಕು ತಿನ್ನಬೇಕು ಅನ್ನಿಸ್ತದೆ.
ಹಾಂ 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 ಹಾಂ
ತೋಟನೇ ಒಂಥರ ಚೇಂಜ್ ಆಗಿದೆ ಸರ್.
ಹಾಂ
ನಾವು ಇಲ್ಲಿ ಬಂದಾಗ ನೋಡಿದಾಗ ಏನಪ್ಪ ಈ ತೋಟನೇ ಬರಂಗೆ ಹಾಕಿದ್ದಿಲ್ಲ ಸರ್ ಇವು ತೋಟದಾಗೆ. ಈಗ ಹಚ್ಚ ಹಸಿರು ಕಾಣಿ ತೋಟನೇ ಬಿಟ್ಟು ಹೋಗಂಗೆ ಹಾಕಲ್ಲ, ಆ ಥರ ಡೆವಲಪ್ ಐತಿ.
ಹ್ಞೂ
ಇನ್ನೂ ನಮಗೆ ಚೆನ್ನಾಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ ಸರ್. ಅದೇ ನಾವು 10,000 ಖರ್ಚು ಮಾಡಿದರೆ ಇದರ 3,000 ಖರ್ಚು ಮಾಡಿದ್ರೆ ಸಾಕು ಸರ್. ನಾವು ಚೆನ್ನಾಗಿ ಕೊಡ್ತೀವಿ ಸರ್, ಹಂಗೆ ನೆನೆ ಹಂಗೆ ಚೆನ್ನಾಗಿ ಕೊಟ್ಟು ಮತ್ತೆ ಡ್ರೈ ಮಾಡ್ತೀವಿ ಸರ್.
ಹೌದು ಹೌದು. ಹ್ಞೂ ಹ್ಞೂ
ಡ್ರೈ ಮಾಡಿ ಮಾಡಿ ಕೊಡ್ತಾ ಇರ್ತೀವಿ ಸರ್.
ನಮಸ್ಕಾರ ರೈತ ಬಾಂಧವರೇ, ನಾನು ಶ್ವೇತಾ ಕಲ್ಕಣಿ. ಮಾಸ್ಟರ್ ಡಿಗ್ರಿ ಮುಗಿಸಿ ಕೃಷಿಯಲ್ಲಿ ಹೆಜ್ಜೆ ಇಟ್ಟ ಈ ಯಂಗ್ ಸ್ಟಾರ್ಗೆ ಅಡಿಕೆ ಬೆಳೆ 100% ರಿಸಲ್ಟ್ ಕೊಟ್ಟಿದೆ. ರೋಗಗಳಿಗೆ ಹೆದರಿ ಬೇಸತ್ತಿದ್ದ ಯುವ ಕೃಷಿಕನಿಗೆ ಸಾವಯವ ಸಂಜೀವಿನಿ ಆಪದ್ಬಾಂಧವವಾಗಿದೆ. ಅಡಿಕೆ ತೋಟದ ಹಣೆ ಬರವನ್ನೇ ಬದಲಿಸಿದ ಆ ಸಂಜೀವಿನಿ ಯಾವುದು? ಬನ್ನಿ ನೋಡೋಣ.
ಸಮೃದ್ಧವಾಗಿ ಬೆಳೆದು ನಿಂತಿರುವ ಅಡಿಕೆ ಮರಗಳು, ಲವಲವಿಕೆಯಿಂದ ಮಾತನಾಡುತ್ತಿರುವ ಕೃಷಿಕ. ಈ ಸುಂದರ ದೃಶ್ಯ ಕಂಡು ಬಂದಿದ್ದು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಬಳಲಗೆರೆ ಗ್ರಾಮದಲ್ಲಿ. MBA ಪದವೀಧರರಾಗಿರುವ ಯುವ ಕೃಷಿಕ ಬೀರೇಶ್ ಸಾವಯವ ಕೃಷಿ ಮಾರ್ಗ ಅಳವಡಿಸಿಕೊಂಡು ತಮ್ಮ ಅಡಿಕೆ ತೋಟದ ಬಹುತೇಕ ಸಮಸ್ಯೆಗಳಿಗೆ ಮಂಗಳ ಹಾಡಿದ್ದಾರೆ. ರಾಸಾಯನಿಕ ಬಳಸುವಾಗ ಹಲವಾರು ರೋಗಗಳಿಗೆ ತುತ್ತಾಗಿದ್ದ ಅಡಿಕೆ ಬೆಳೆ ರೈತ ಬಂಧು ಖ್ಯಾತಿಯ ಡಾಕ್ಟರ್ ಸಾಯಿಲ್ ಅರೇಕಾ ಸ್ಪೆಷಲ್ ಬಳಸಿದ ಮೇಲೆ ರೋಗಮುಕ್ತವಾಗಿ ಆರೋಗ್ಯದಿಂದ ನಳನಳಿಸುತ್ತಿದೆ. ಅಡಿಕೆಯ ಗಾತ್ರ ಹಾಗೂ ತೂಕ ಎರಡರಲ್ಲೂ ಅಚ್ಚರಿಯ ಪ್ರಮಾಣದಲ್ಲಿ ಏರಿಕೆಯಾಗಿದೆ.
ಸರ್, ನಮ್ಮ ಹೆಸರು ಬೀರೇಶ್ ಅಂತ. ನಾವು ನಮ್ಮ ಕ್ವಾಲಿಫಿಕೇಷನು MBA ಮಾಡಿದ್ದೀವಿ ನಾವು. ನಮ್ಮದು ದಾವಣಗೆರೆ ಡಿಸ್ಟಿಕ್ಕು, ಚನ್ನಗಿರಿ ತಾಲೂಕು, ಬಸವಪಟ್ಟಣ ಹೋಬಳಿ, ಬೆಳಲಗೆರೆಯಲ್ಲಿ. ನಾವು ಒಂದು ಇಯರಿಂದ ನಾವು ಇಲ್ಲಿ ಡಾಕ್ಟರ್ ಸಾಯಿಲ್ನ ಯೂಸ್ ಮಾಡ್ತಾಯಿದ್ದೀವಿ.
ಹಾಂ ಹಾಂ
ಫಸ್ಟಿಗೆ ಅದಕ್ಕಿಂತ ಮುಂಚೆ ಬ್ಲೀಡಿಂಗ್ ಬರೋದು, ಒಂದು ವೈಟ್ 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 ಕಾಣೋದು, ಮತ್ತು ಕೆಳಗಡೆ ಒಂಥರ ಏನೋ ಒಂಥರ ಗಟ್ಟಿ ಬರೋದು, ಗ್ರೀನಿಶ್ ಆಗಿ ಇರ್ತಿದ್ದಿಲ್ಲ, ಆರೋಗ್ಯವಿರ್ತಿದ್ದಿಲ್ಲ.
ಹ್ಞೂ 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 ಹ್ಞೂ
ಈಗ ನಾವು ಅದನ್ನು ಯೂಸ್ ಮಾಡಿದ್ರಿಂದ ಗರ್ಭ ಚೆನ್ನಾಗಿ ಬರ್ತಾಯಿದೆ, ಗ್ರೀನಿಶ್ ಆಗಿದೆ. ಕಪ್ಪು ಕಪ್ಪು ಹುಳು ಇರ್ತಾವೆ ನೋಡಿ ಸರ್, ಅವು ಬರ್ತಿದ್ವು, ಅವು ಅವಾಯ್ಡ್ ಆಗಿದ್ದಾವೆ.
ಹೌದು. ಹಾಂ ಹೌದು.
ಮತ್ತು ಕೆಂಪು ಜಿಗೆ ಅಂತ ಬರುತ್ತೆ, ಅದು ಅವಾಯ್ಡ್ ಆಗಿದೆ.
ಹ್ಞೂ
ಮತ್ತು ನಾವು ರೌಂಡಪ್ ಇಟ್ಟಿದ್ವಿ, ಇಲ್ಲಿ ರೌಂಡಪ್ ಇಟ್ಟಾಗ ಅದು ಗಿಡ ಎಲ್ಲ ತೆಗೆದಿದ್ವು. ಆ ಮೂಮೆಂಟ್ ನಾವು ಸ್ಲರಿ ಮತ್ತು ಡಾಕ್ಟರ್ ಸಾಯಿಲ್ನ ಒಂದು ಹೆಚ್ಚಾಗಿ ಯೂಸ್ ಮಾಡಿದ್ರಿಂದ ಅದು ಆಲ್ ಓವರ್ ಕಂಟ್ರೋಲ್ ಆಗಿಬಿಟ್ಟ ಸರ್.
ಹ್ಞೂ ಹ್ಞೂ ಹಾಂ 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 ಹಾಂ
ಈ ಕಂಟ್ರೋಲ್ ಆಗಿಂದ ಆ ಗಿಡ ಹೋಗೋ ಗಿಡನೂ ಮತ್ತೆ ರಿಕವರಿ ಆಗಿದೆ ಸರ್.
ರಿಕವರಿ ಆಗ್ತಾ ಇದೆ. ಹಾಂ ಹಾಂ ಹಾಂ
ರಿಕವರಿ ಆಗ್ತಿದೆ. ಮತ್ತು ಫಸಲು ಹೆಚ್ಚಾಗಿ ಗರ್ಭ ಜಾಸ್ತಿ ಕೇಳ್ತೈತಿ.
ಹಾಂ ಹಾಂ ಹಾಂ
ಹೆಚ್ಚು ಆದಾಯ ತಗೊಳಕ್ಕೆ ಉತ್ತಮವಾದ ಡಾಕ್ಟರ್ ಸಾಯಿಲ್ನ ಯೂಸ್ ಮಾಡಿದೀವಿ ಸರ್ ನಾವು.
ಯೂಸ್ ಮಾಡಿದ್ದೀರಾ.
ಅದರಿಂದ ಏನಪ್ಪ ಅಂದರೆ ತೂಕನೂ ಜಾಸ್ತಿ ಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ತೂಕ ಅವಾಗ ನಾವು ಕಡಿಮೆ ನೋಡಿದಾಗ 50 kg ಒಂದು ಕ್ವಿಂಟಲ್ ತೂಕ ಮಾಡಿದಾಗ ಇಳುವರಿ ಕಮ್ಮಿ ಬರ್ತಿತ್ತು.
ಹ್ಞೂ ಹಾಂ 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 ಹೆಚ್ಚು ಬರುತ್ತೆ.
ಸಾವಯವ ಮಾಡಿ ಡಾಕ್ಟರ್ ಸಾಯಿಲ್ ಯೂಸ್ ಮಾಡಿಂದ ತೂಕ ಹೆಚ್ಚಾಗಿ ಬರ್ತೈತಿ. ಮಾಮೂಲಿ ತೋಟಕ್ಕೂ ನಮ್ಮ ತೋಟಕ್ಕೂ ನಾವು ಡಿಫ್ರೆಂಟ್ ನೋಡಿದ್ವಿ ಸರ್. ನಾವು ತೂಕ ಮಾಡಿ ನಾವೇ 1 kg ತಗೊಂಡೋಗಿ ಅವ್ರದ್ದೊಂದು kg ತಂದು ಹೋಗಿ ಪ್ರಾಕ್ಟಿಕಲಾಗಿ ಮಾಡಿದಾಗ ಇದು 1.25 kg ಬಂತು, ಅದು 1 kg ಬಂತು, 1/4 kg ಹೆಚ್ಚು ಬಂತು ಸರ್ ಇದು ಡಾಕ್ಟರ್ ಸಾಯಿಲ್ ಯೂಸ್ ಮಾಡಿದ್ರಿಂದ.
ಹಾಂ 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 ಹಾಂ
ಆದ್ದರಿಂದ ಅದು ಟೇಸ್ಟು ಸರ್ ಒಂಥರ ಎಷ್ಟೋ ಸ್ವೀಟ್ ಥರ, ಒಂಥರ ಏನೋ ಜಾಮೂನ್ ತಿಂದಂಗೆ, ಒಂಥರ ಏನೋ ಒಂಥರ ಡಿಫ್ರೆಂಟಾಗಿ ಇನ್ನೂ ಯೂಸ್ ಮಾಡೋ, ಇನ್ನೂ ತಿನ್ಬೇಕು ತಿನ್ಬೇಕು ಅನ್ನಿಸ್ತದೆ ಅದು.
ಹಾಂ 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 ಖಂಡಿತ. ಇವಾಗ ಸಾವಯವ ಕೃಷಿಯಲ್ಲಿ ಏನಾಗುತ್ತೆ ಅಂದರೆ ಏನೇ ಬೆಳೆದ್ರೇನು ರುಚಿ ಬೇರೆ, ಅದು ನಿಮಗೆ.
ರುಚಿ ಬೇರೆ ಸರ್. ಸರ್ ಇಳುವರಿಯಲ್ಲಿ ನಾವು 3 ಕ್ವಿಂಟಲ್ಲು ಬರ್ತಿತ್ತು ಇದು ಫಸ್ಟಿಗೆ 1 ಇಯರ್ ಬ್ಯಾಕು.
ಹಾಂ ಹಾಂ ಹ್ಞೂ
ಈಗ ನೋಡಿದರೆ ಈಗ ಕರೆಕ್ಟಾಗಿ 6 ಕ್ವಿಂಟಲ್ ತೆಗ್ದೀವಿ ಸರ್. 6 ನೀರು ಗಿಡ ಸರ್.
ಹ್ಞೂ ಹ್ಞೂ
ಇನ್ನು ನೆಕ್ಸ್ಟ್ ಇನ್ನೂ 3 ಕ್ವಿಂಟಲ್ ಬರ್ತೈತೆ ಸರ್. ಇನ್ನು ಒಂದು 8ರಿಂದ 9 ಕ್ವಿಂಟಲ್ ಆಲ್ರೆಡಿ ತಗೊಂತೀವಿ ಸರ್.
ಅಂದರೆ 9 ಕ್ವಿಂಟಲ್ ಬರ್ಬೋದು.
3 ಪಟ್ಟು ಜಾಸ್ತಿ ಆಗಿದೆ ಸರ್.
ಹಾಂ ಹಾಂ
ಇನ್ನು ನನ್ನ ಅಭಿಪ್ರಾಯ ಇನ್ನೂ ಜಾಸ್ತಿ ಆಕತ್ತ ಅನ್ನೋದು ನನ್ನ ಅಭಿಪ್ರಾಯ.
ಸರಿ.
ಭಾಳ ಪ್ರಾಬ್ಲಮ್ ಇತ್ತು ಸರ್ ಇದು.
ಹ್ಞೂ
ಇಲ್ಲಿ ಊರಿಂದ ನೀರು ಏನು ಬರುತ್ತಲ್ಲ ಅದರಿಂದ ಬಂದು ಎಲ್ಲ ನುಗ್ಸಿ ಒಂಥರ ಸೋಪಿನ ಇದು ಅದು ಎಲ್ಲ ಇದಾಗಿ ತೋಟನೇ ಒಂಥರ ಚೇಂಜ್ ಆಗಿದೆ ಸರ್.
ಹಾಂ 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 ಹಾಂ
ನಾವು ಇಲ್ಲಿ ಬಂದಾಗ ನೋಡಿದಾಗ ಏನಪ್ಪ ಈ ತೋಟನೇ ಬರಂಗೆ ಹಾಕಿದ್ದಿಲ್ಲ ಸರ್ ಇವು ತೋಟದಾಗೆ.
ನೋ
ಈಗ ಹಚ್ಚ ಹಸಿರು ಕಾಣಿ ತೋಟನೇ ಬಿಟ್ಟು ಹೋಗಂಗೆ ಹಾಕಲ್ಲ, ಆ ಥರ ಡೆವಲಪ್ ಐತಿ.
ಹ್ಞೂ
ಇನ್ನೂ ನಮಗೆ ಚೆನ್ನಾಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ ಸರ್ ಇದು.
ಅಭಿಪ್ರಾಯ.
ರಾಸಾಯನಿಕ ವಿಷಕ್ಕೆ ಗಟ್ಟಿ ಕಲ್ಲಿನಂತೆ ಇದ್ದ ಮಣ್ಣು ಡಾಕ್ಟರ್ ಸಾಯಿಲ್ ಚಮತ್ಕಾರದಿಂದ ಹೂವಿನಂತೆ ಮೃದುವಾಗಿದೆ. ಮಣ್ಣಿನಲ್ಲಿ ಎರೆಹುಳುಗಳು ಉತ್ಪತ್ತಿಯಾಗಿ ಫಲವತ್ತತೆಯಿಂದ ಆವೃತವಾಗಿದೆ.
ಸರ್ ಭೂಮಿಯಲ್ಲಿ ನಾವು ಫಸ್ಟಿಗೆ ಭಾಳ ಗಟ್ಟಿ ಬರುತ್ತೆ ಸರ್ ಇದು, ಭಾಳ ಗಟ್ಟಿ ಬರ್ತದೆ.
ಹ್ಞೂ ಹ್ಞೂ
ಈ ಮೂಮೆಂಟ್ನಾಗೆ ಈ ನೋಡಿ ಸರ್, ಇದೆಲ್ಲ ಮೆತ್ತಗೆ ಬರುತ್ತೆ, ಒಂಥರ ಸಾಫ್ಟು ಹೂವು ಆದಂಗೆ ಆಗೈತಿ.
ಹ್ಞೂ ಸಾಫ್ಟ್ ಒಳ್ಳೆ ಚಾಪ್ ಪುಡಿ ಥರ.
ಚಾಪುಡಿ ಸರ್, ಚಾಪುಡಿ ಥರ.
ಹ್ಞೂ
ಫಸ್ಟಿಗೆ ನೋಡಿದಾಗ ಭಾಳ ಗಟ್ಟಿ ಸರ್, ಗಟ್ಟಿ ಇದು.
ಹ್ಞೂ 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 ಹ್ಞೂ
ಇವೆಲ್ಲ ನೋಡಿ ಸರ್, ಎಲ್ಲ ಡೆವಲಪ್ ಆಗಿದ್ದಾವೆ.
ಹ್ಞೂ ಹ್ಞೂ
ಇದೆ ಮಣ್ಣು ಮೃದುವಾಗಿದೆ ಹಂಗೆ
ಹ್ಞೂ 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 ಎರೆಹುಳ ಸರ್?
ಸರ್. ಎಳೆಹುಳ ಸಾಕಷ್ಟಾಗಿದೆ ಸರ್, ಈಗ ಸಾಕಷ್ಟು ಐತೆ ಸರ್.
ಎರೆಹುಳನೂ ಇಂಪ್ರೂವ್ಮೆಂಟ್ ಸರ್.
ನಾವು ಅದ್ರ ಜೊತೆಗೆ ಕುರಿನೂ ತರಿಸ್ತೀವಿ, ಕುರಿಗಳು, ಸಗಣಿ ಗೊಬ್ಬರ ಅದನ್ನು ಹಾಕಿ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀವಿ ಸರ್ ನಾವು.
ಹ್ಞೂ ಹ್ಞೂ ಕುರಿಗಳು ಹೌದು. ಹ್ಞೂ ಹ್ಞೂ ಹ್ಞೂ
ಸರ್ ಎರೆಹುಳ ಇದ್ದು ಸರ್, ಆದರೂ ಕಡಿಮೆ ಸರ್.
ಕಡಿಮೆ.
ರಾಸಾಯನಿಕ ಬಳಸ್ತಿದ್ವಿ ನಾವು, DAP, potash, gypsum, ಫ್ಯಾಕ್ಟು ಅವನ್ನೆಲ್ಲ ಬಳಸ್ತಿದ್ವಿ.
ಕಳೆನಾಶಕ. ಹ್ಞೂ
ಅದರಿಂದ ನಮಗೆ ತೋಟ ನೋಡಿದರೆ ಯಾವುದೇ ಕಾರಣಕ್ಕೂ ಡೆವಲಪ್ ಆಗಲಿಲ್ಲ ಸರ್.
ಇವಾಗ ನಿಮ್ಗೆ ಸ್ವಲ್ಪ ತೃಪ್ತಿ ಇದೆಯಾ ಸರ್? ಓಲಿ
ಸರ್ ಒಂದು 50% ಇದೆ ಸರ್, ನಮ್ಗೆ ತೃಪ್ತಿ ಆಗಿದೆ ಸರ್.
50% ತೃಪ್ತಿ ಆಗಿದೆ ಇವಾಗ. ಹಾಂ ಹಾಂ ಹಾಂ
ಇನ್ನು 2 ಇಯರ್ ಆದ ಆಫ್ಟರ್ನೂನು 100% ಮಾಡ್ಬೇಕನ್ನೋದು ನನ್ನ ಉದ್ದೇಶ ಸರ್.
100%.
ಬೇರೆ ರೈತರಿಗೂ ಹೇಳ್ಬೇಕಂದ್ರೆ ಈ ರಾಸಾಯನಿಕಕ್ಕೆ ಬಂಡವಾಳ ಜಾಸ್ತಿ ಹೆಚ್ಚು ಹಾಕ್ತಾರೆ ಸರ್.
ಹೌದು
ಅದರಿಂದ ಅದು ನಾವು 10,000 ಖರ್ಚು ಮಾಡಿದರೆ ಇದರ 3,000 ಖರ್ಚು ಮಾಡಿದ್ರೆ ಸಾಕು ಸರ್. ನಾವು ಒನ್ ಟೈಮ್ ನಾವು ಯೂಸ್ ಮಾಡಿದರೆ ಆ ಪ್ರಾಕ್ಟಿಕಲ್ ಅವ್ರಿಗೆ ಗೊತ್ತಾಗುತ್ತೆ, ನಾವು ಮಾಡೋಣೋ ಬೇಡೋ, ಅದ್ರ ಡೆವಲಪ್ಪು ಅದರಿಂದ ಆಗುವಂಥ ಆಗುವವುಗಳನ್ನು ನಾವು ನೋಡ್ಕೋಬೋದು sir.
ಹೌದು ಹೌದು. Very good, very good.
Sir ನೀರು ನಾವು ಭಾಳ ಕಡಿಮೆ ಸರ್. ಈಗ ಒಂದು ತಿಂಗಳ ಮೇಲೆ ವಾರ ಬಿಡ್ತೀವಿ ಸರ್, 40 ದಿವಸ ಸರ್.
ಹ್ಞೂ ಒಂದೇ ನೀರು ಚೆನ್ನಾಗಿ ಕೊಡ್ತೀರಾ?
ಹ್ಞೂ, ಒಂದೇ ನೀರು ಸರ್ ಚೆನ್ನಾಗಿ ಕೊಡ್ತೀವಿ ಸರ್. ಹಂಗೆ ನೆನೆಯಂಗೆ ಚೆನ್ನಾಗಿ ಕೊಟ್ಟು ಮತ್ತೆ ಡ್ರೈ ಮಾಡ್ತೀವಿ ಸರ್.
ಹ್ಞೂ ಹ್ಞೂ
ಡ್ರೈ ಮಾಡಿ ಮಾಡಿ ಕೊಡ್ತಾ ಇರ್ತೀವಿ ಸರ್.
ಹಾಂ, ತೋಟದಲ್ಲಿ.
ತೇವಾಂಶ ಯಾವಾಗಲೂ ಇರುತ್ತೆ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಸರ್, ಮುಂಚೆ ನಾವು 15 ದಿನಕ್ಕೆ ಒಂದ್ಸರಿ ಕೊಡ್ತೀವಿ ನೀರು ನೀರು ಅನ್ನೋದು ಸರ್ ತೋಟ.
ಹ್ಞೂ ಹ್ಞೂ ಹ್ಞೂ
ಈಗ ನೋಡಿದರೆ ನೀರು ಅನ್ನೋದು ಒಂದು ಸ್ವಲ್ಪ ಕಡಿಮೆ ಸರ್, ಭಾಳ ಹೆಚ್ಚು ಒತ್ತಾಗಿ ಇಟ್ಕೊಂಡಿರ್ತದೆ ಸರ್ ನೀರು
ಹಾಂ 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 ಹ್ಞೂ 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 ಸೊ ನೀರು ಹಿಡ್ಕೊಳೋ ಶಕ್ತಿ ಚೆನ್ನಾಗಾಗಿದೆ.
ಇಟ್ಕೊ. ಹ್ಞೂ ಸರ್. ಸರ್, ತೆಂಗು ನೋಡ್ಬೇಕಂದ್ರೆ ಅವಾಗ ಭಾಳ ಕಡಿಮೆ ಸರ್, 600 700 ಹಂಗೆ ಬರ್ತಿದ್ವು ಸರ್.
ಇಳುವರಿ
ನಾವು ತೆಂಗಿನಕಾಯಿ ಕೊಡ್ತೀವಿ, 700 800 ಕಾಯಿ ಕೊಡ್ತಿದ್ವಿ.
700 ಕಾಯಿ.
ಈಗ ನೋಡಿದಾಗ 1000ದಿಂದ 1500 ಇಳುವರಿ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಸೈಜು ದಪ್ಪ ಬರುತ್ತೆ ಸರ್, ಟೇಸ್ಟು ಸಿಕ್ತು ಸರ್, ವೈಟ್ ಇರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅಂದರೆ ಒಳಗೆ ಭಾಳ ಅಗಲಾಗಿರುತ್ತೆ ಸರ್, ಸ್ವಲ್ಪ ಹೆಚ್ಚು ತೂಕ ಬರುತ್ತೆ.
ಹ್ಞೂ ಹ್ಞೂ ಹೌದು.
ಅಂದರೆ ಒಳ್ಳೆ ಡೆವಲಪ್ ಆಕೈತೆ ಸರ್ ಇನ್ನೂ ಅದು.
ಹ್ಞೂ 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 ಹ್ಞೂ
ಅದಕ್ಕೂ ನಾವು ಸ್ಲರಿ ಯೂಸ್ ಮಾಡ್ತಾಯಿದ್ದೀವಿ ಸರ್. ಈಗ ವರ್ಷದಲ್ಲಿ ಒಂದು 4-5 ಸರಿ ಯೂಸ್ ಮಾಡ್ತೀವಿ sir slurry.
Okay, very good sir.
ಯುವ ಕೃಷಿಕ ಬೀರೇಶ್ ಅವರ ಕೃಷಿ ಸಾಧನೆ ರೈತ ಕುಟುಂಬದ ಯುವಕರಿಗೆ ಪಾಠವಾಗಿದೆ. ಸುಮ್ಮನೆ ಕಾಲಹರಣ ಮಾಡುವ ಬದಲು ಕೃಷಿ ಕಾಯಕದತ್ತ ಒಲವು ತೋರಿಸಿ ಸಾವಯವ ಕೃಷಿಯನ್ನ ಉತ್ತೇಜಿಸಿದರೆ ದೇಶದ ಜನತೆಯ ಆರೋಗ್ಯಕ್ಕೆ ಕಾಣಿಕೆ ನೀಡಿದಂತಾಗುವುದು. ಇದು ಈ ಹೊತ್ತಿನ ಕೃಷಿ ವಿಶೇಷ. ಹೆಚ್ಚಿನ ಕೃಷಿ ಮಾಹಿತಿಗಾಗಿ ನೋಡ್ತಾ ಇರಿ ಮೈಕ್ರೋಬಿ ಟಿವಿ. ಧನ್ಯವಾದಗಳು.